ಬಹಳ ತಡವಾಗಿ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಾ, ಅದು ನನ್ನ ಕೊನೆಯ ಕಾಲದಲ್ಲಿ ಅಂದ್ಬಿಟ್ಟು ಒಬ್ರ ಇಬ್ರ ನನ್ ಗುರು, ನೂರಾರು ಮಂದಿ. ಅವರುಗಳ ಹೆಸರನ್ನ ಹೇಳ್ತಾ ಹೋದ್ರೆ ತಿಂಗಳುಗಳು ಕೂಡ ಸಾಲದು, ವರ್ಷಗಳೇ ಬೇಕಾಗತ್ತೆ ಅಂತ ಹೇಳಿದ್ರಂತೆ. ಆದ್ರೂ ಕೂಡ ಹೇಳ್ತೀನಿ, ನೀವೆಲ್ಲ ಇಷ್ಟು ಕೇಳ್ತಾ ಇದ್ದೀರಲ್ಲ ಹೇಳ್ತೀನಿ ಅಂದ್ಬಿಟ್ಟು ಗಳನ್ನ ಬಿಟ್ಟು ಜಿಗಿದಾಗಲೇ ನಾವು ಅಂದುಕೊಂಡಿದ್ದನ್ನ ಸಾಧಿಸೋಕೆ ಸಾಧ್ಯ ಗೊತ್ತು ಅಂತ ಹೇಳಿ ನಾನು ಅವನ್ನ ರೇಗ್ಸಕ್ ಹೋದೆ, ತಮಾಷೆ ಮಾಡಕ್ ಹೋದೆ, ನನ್ನಲ್ಲಿ ಅಹಂಕಾರದಿಂದ ನಾನು ಇನ್ನೊಬ್ರ ಕಾಲೆಳಿಯೋಕ್ ಹೋದೆ. ಅವತ್ತು ಆ ಹುಡುಗ ನನ್ನ ಅಹಂಕಾರನ ಕಳಚಿ ನನ್ನ ಕಣ್ಣನ್ನ ತೆರೆಸ್ತಾ ಅಂತ. ಅದಕ್ಕೆ ನಮಸ್ತೆ. ಇವತ್ತಿಂದ ನಾವು ಹೊಸ ಪುಸ್ತಕವನ್ನ ಓದ್ತಾ ಇದೀವಿ, ಒಂದು ಕತೆ ಹೇಳ, ಬರ್ದಿರೋದು ರಾಜಮ್ಮ ಡಿ ಕೆ. ಬನ್ನಿ ಮೊದಲನೇ ಕತೆನ ಓದೋಣ. ನಾನು ಓದ್ತೀನಿ, ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಕೆ, ನೀಟಾಗಿ ಕೇಳಿಸ್ಕೊಳ್ಳಿ, ಮಗು ಥರ ಕೇಳಿಸ್ಕೊಳ್ಳಿ. ಈ ಕತೆಯ ಹೆಸರು ಕಲಿಕೆಗೆ ಮಿತಿ ಇಲ್ಲ. ನಾನು ಆಯ್ಕೆ ಮಾಡ್ಕೊಂಡಿರೋ ಕತೆಗಳನ್ನ ಹೇಳ್ತಾ ಇದ್ದೀನಿ. ಕಲಿಕೆಗೆ ಮಿತಿ ಇಲ್ಲ. ಸೂಫಿ ಸಂತರೊಬ್ಬರನ್ನ ಭೇಟಿಯಾದ ಕೆಲವರು ಕೇಳಿದ್ರಂತೆ ಸಂತರನ್ನ, ನೀವು ಜ್ಞಾನಿಗಳು, ಕಲ್ತವರು, ವಿದ್ವಾಂಸರು, ನಮ್ಮಂಥವರಿಗೆ ಮಾರ್ಗದರ್ಶನ ನೀಡೋರು, ನೀವು ನಮ್ಗೆಲ್ಲ ಗುರು, ಹಾಗೆಯೇ ನಿಮ್ಮ ಗುರು ಯಾರಂತ ಹೇಳ್ತೀರಾ ಅಂತ ಕೇಳಿದ್ರಂತೆ. ತುಂಬಾ ಜನಕ್ಕೆ ಕ್ಯೂರಿಯಾಸಿಟಿ ಇರುತ್ತೆ, ಯಾರಾದ್ರೂ ಒಬ್ರನ್ನ ತುಂಬಾ ಸ್ಟ್ರಾಂಗ್ ಇರೋರ್ನ ನೋಡಿದಾಗ ಅವರ ಗುರುಗಳು ಯಾರು ಅಂತ ತಿಳ್ಕೊಳಕ್ಕೆ. ಆದ್ರೆ ಅದು ಬಹಳ ಲೇಟಾಗಿ ನಮಗೆ ಗೊತ್ತಾಗುತ್ತೆ. ನಾವ್ ಯಾವತ್ತಾದ್ರೂ ಯೋಚನೆ ಮಾಡಿದೀವ ಸಚಿನ್ ತೆಂಡೂಲ್ಕರ್ ಅವರ ಕೋಚ್ ಯಾರು ಅಂತ? ನಮ್ಗೆ ಅವ್ರು ಮಾತ್ರ ಗೊತ್ತು, ಅವ್ರ ಹಿಂದೆ ಗುರುಗಳು ಯಾರು ಅಂತ ಗೊತ್ತೇ ಇಲ್ಲ. ಬಟ್ ಎಲ್ರಿಗೂ ಒಬ್ಬ ಗುರು ಇದ್ದೇ ಇರ್ತಾರೆ. ಓಕೆ, ಹಾಗಿದ್ರೆ ಇವ್ರ ಗುರುಗಳು ಯಾರು ಅಂತ ನೋಡೋಣ. ಇವ್ರು ನೋಡೋ ರೀತಿ ಜೀವನನ ನೋಡಿದ್ರೆ ಎಷ್ಟು ಜನ ಗುರುಗಳನ್ನ ನಾವು ನಮ್ಮ ಲೈಫಲ್ಲಿ ನೋಡಿದೀವಿ ಅಂತ ಯೋಚನೆ ಮಾಡೋಣ. ಇವ್ರು ಹೇಳಿದ್ರಂತೆ, ಬಹಳ ತಡವಾಗಿ ಈ ಪ್ರಶ್ನೆಯನ್ನ ಕೇಳ್ತಾ ಇದ್ದೀರಾ, ಅದು ನನ್ನ ಕೊನೆಯ ಕಾಲದಲ್ಲಿ ಅಂದ್ಬಿಟ್ಟು ಒಬ್ರ ಇಬ್ರ ನನ್ ಗುರು, ನೂರಾರು ಮಂದಿ. ಅವರುಗಳ ಹೆಸರನ್ನ ಹೇಳ್ತಾ ಹೋದ್ರೆ ತಿಂಗಳುಗಳು ಕೂಡ ಸಾಲದು, ವರ್ಷಗಳೇ ಬೇಕಾಗತ್ತೆ ಅಂತ ಹೇಳಿದ್ರಂತೆ. ಆದ್ರೂ ಕೂಡ ಹೇಳ್ತೀನಿ, ನೀವೆಲ್ಲ ಇಷ್ಟು ಕೇಳ್ತಾ ಇದ್ದೀರಲ್ಲ ಹೇಳ್ತೀನಿ ಅಂದ್ಬಿಟ್ಟು ಹೇಳಿದ್ರಂತೆ. ಅದೇನಂದ್ರೆ, ಒಬ್ರು ಒಂದು ಬೇಸಿಗೆ ಕಾಲದಲ್ಲಿ ಇವರು ನೀರ್ ಕುಡಿಯೋಕೆ ಅಂತ ಏನು ನದಿ ಹತ್ರ ಹೋದ್ರಂತೆ. ಆಗ ಅಲ್ಲಿ ನೀರ್ ಕುಡಿಯೋಕೆ ಅಂತ ನಾಯಿನೂ ಬಂದಿತ್ತಂತೆ. ಆ ನಾಯಿನೂ ನದಿಯಲ್ಲಿ ನೀರ್ ಕುಡಿಯೋಕೆ ಅಂತ ಬಂದ್ಬಿಟ್ಟು ಆ ಒಂದು ನೀರಲ್ಲಿ ಬಗ್ಗಿ ನೀರ್ ಕುಡಿಯಕ್ ಹೋದಾಗ ನಾಯಿಯ ಪ್ರತಿಬಿಂಬನ ನೋಡ್ಬಿಟ್ಟು ಅದೇ ಅದು ಕಾಣಿಸುತ್ತಲ್ವ ನೀರೊಳಗಡೆ, ಮುಖ ನೋಡ್ಬಿಟ್ಟು ಅದು ಹೆದರ್ಕೊಂಡು ಹಿಂದಕ್ಕೆ ಹೋಯ್ತಂತೆ. ಮತ್ತೆ ಮುಂದಕ್ಕೆ ಬಂತಂತೆ, ಮತ್ತೆ ಹಿಂದಕ್ಕೆ ಹೋಯ್ತಂತೆ, ಬೊಗಳ್ತಂತೆ, ಅದು ಬೊಗಳೋ ತರ ಕಾಣಿಸ್ತಂತೆ. ಸೊ ಹಿಂಗೆ ಆಗಿ ಆಗಿ ತುಂಬಾ ಸಲ ಟ್ರೈ ಮಾಡಿ ಕೊನೆಗೆ ನಾಯಿ ಯೋಚನೆ ಮಾಡಿ ಇಷ್ಟೊಂದು ಬಾಯಾರಿಕೆ ಆಗ್ತಾ ಇದೆ, ಬೊಗ್ಲಿ ಬೊಗ್ಲಿ ಬಾಯಾರಿಕೆ ಆಗ್ತಾ ಇದೆ, ಹೆದ್ರಿ ಹೆದ್ರಿ ಬಾಯಾರಿಕೆ ಆಗ್ತಾ ಇದೆ ಅಂದ್ಬಿಟ್ಟು ಏನಾದ್ರೂ ಆಗ್ಲಿ ಅಂದ್ಬಿಟ್ಟು ನೀರಿಗೆ ಜಂಪ್ ಮಾಡ್ಬಿಡ್ತಂತೆ. ಜಂಪ್ ಮಾಡಿದಾಗ ಅದ್ರ ಪ್ರತಿಬಿಂಬ ಹೊರಟೋಯ್ತಂತೆ. ಯಾಕಂದ್ರೆ ನಾವು ನೀರಿಗೆ ಇಳಿದ್ಮೇಲೆ ಪ್ರತಿಬಿಂಬ ಕಾಣಲ್ಲ ಅಲ್ವಾ, ನೀರಿಂದ ಮೇಲಿಂದ ನೋಡ್ಬೇಕಾದ್ರೆ ಕಾಣುತ್ತೆ, ಒಳಗಡೆ ಹೋಗ್ಬಿಟ್ರೆ ಕಾಣಲ್ಲ. ಸೊ ನೀರಿಗೆ ಜಿಗ್ದಾಗ ಅದಕ್ಕೆ ಪ್ರತಿಬಿಂಬ ಕಾಣ್ಲಿಲ್ವಂತೆ. ಅವಾಗ ಚೆನ್ನಾಗಿ ನೀರ್ ಕುಡಿದ್ಬಿಟ್ಟು ಈಜಾಡ್ಕೊಂಡು ಆಟ ಆಡ್ಕೊಂಡು ಹೋಯ್ತಂತೆ. ಇದನ್ನ ಇವರು ನೋಡ್ತಾ ಕೂತಿದ್ರಂತೆ. ಆಗ ಇವರು ಏನ್ ಕಲ್ತ್ರು ಇದ್ರಲ್ಲಿ ಅಂತ ಹೇಳಿದ್ದಾರೆ. ಭಯ ಭೀತಿಗಳನ್ನ ಬಿಟ್ಟು ಜಿಗಿದಾಗಲೇ ನಾವು ಅಂದುಕೊಂಡಿದ್ದನ್ನ ಸಾಧಿಸೋಕೆ ಸಾಧ್ಯ. ಭಯದಿಂದ ಯಾವುದನ್ನು ನಾವು ಸಾಧನೆ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಸಂದೇಶನ, ಅನ್ನೋ ಒಂದು ಮೆಸೇಜ್ನ ನಾನವತ್ತು ಕಲ್ತ್ಕೊಂಡೆ. ಗೊತ್ತಿರದ ವಿಷಯದ ಬಗ್ಗೆ, ನಮಗೆ ಗೊತ್ತಿಲ್ಲದಿರೋ ವಿಷಯದ ಬಗ್ಗೆ ಗೊತ್ತು ಮಾಡ್ಕೊಳ್ಳಕ್ ಹೋದಾಗ ನನಗೂ ಭಯ ಆಗ್ತಾ ಇತ್ತು ಅಂತ ಗುರುಗಳು ಹೇಳಿದ್ರು. ಎಲ್ರ ಲೈಫಲ್ಲಿ ಇದಾಗಿರುತ್ತೆ ನೋಡಿ, ಗೊತ್ತಿರೋ ವಿಚಾರನ ಹೆಂಗೋ ಮಾಡ್ಬಿಡ್ತೀವಿ, ಬಟ್ ಗೊತ್ತಿಲ್ದಿರೋ ವಿಚಾರಕ್ಕೆ ಹೋಗೋಕೆ ನಾವು ಹೆದರ್ತೀವಿ, ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಯಾಕೆ ಬೇಕು ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಅವಾಗೆಲ್ಲ ನಾಯಿಯನ್ನ ನಾನು ನೆನಪಿಸ್ಕೊಳ್ತೀನಿ, ನಾಯಿಗೆ ಸಾಧ್ಯವಾದದ್ದು ನನಗೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡು ಒಂದು ದಿನ ಗೊತ್ತಿಲ್ಲದೆ ಇರುವಂತಹ ವಿಷಯದ ಬಗ್ಗೆ ತಿಳ್ಕೋಬೇಕು ಅಂತ ಜಿಗದೆ. ಆಗ ನನಗೆ ಗೊತ್ತಿಲ್ಲ ಅನ್ನೋದು ಕಣ್ಮರೆ ಆಯ್ತು, ಭಯಾನೂ ಕಣ್ಮರೆ ಆಯ್ತು. ಈಗ್ಲೂ ಕೂಡ ನನ್ಗೇನಾದ್ರೂ ಕಲ್ತ್ಕೊಳ್ಳಕ್ಕೆ ಭಯ ಅಥವಾ ಗೊತ್ತಿಲ್ದಿರೋ ವಿಚಾರದ ಬಗ್ಗೆ ಹೋಗಕ್ಕೆ ಭಯ ಆಗತ್ತೆ ಅಂದ್ರೆ ನಾನು ನಾಯಿನ ನೆನಪು ಮಾಡ್ಕೊಳ್ತೀನಿ. ಯಾವಾಗ ನಾವು ಜಿಗಿತೀವಿ ಆಗ ಭಯ ತಾನಾಗೆ ಹೋಗುತ್ತೆ, ಗೊತ್ತಿಲ್ಲ ಅನ್ನೋದು ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡುತ್ತೆ ಅಂತ. ತುಂಬಾ ಜನ ಎಲ್ಲಿ ನಾವು ಸಫರ್ ಆಗ್ತಾ ಇರ್ತೀವಿ ಅಂದ್ರೆ, ನಮಗೆ ಯಾವ ವಿಚಾರ ಗೊತ್ತಿದೆ ಅದಷ್ಟೇ ನಾನು ಮಾಡ್ತೀನಿ ಅಂತ ಇರ್ತಾರೆ. ಹೌದು, ಅದ್ ಅಲ್ಲೇ ಸ್ಟಿಕ್ ಆಗ್ಬಿಡ್ತಾರೆ. ಇನ್ನ ಏನೋ ಹೊಸ ವಿಚಾರನ ಕಲಿಯೋಣ ಅಂತ ನಾವ್ ಅನ್ಕೊಳ್ಳೋದು ಇಲ್ಲ. ಹಾಗೆ ಎಷ್ಟೋ ವಿಚಾರಗಳನ್ನ ನಾವು ನಂಬೋದು ಇಲ್ಲ. ನನಗೇನ್ ಗೊತ್ತಿದೆ ಅದಷ್ಟೇ ಸತ್ಯ, ಇನ್ ಮಿಕ್ಕಿದ್ ನನಗೆ ಗೊತ್ತಿಲ್ಲ ಅಂತ. ಬಟ್ ಗೊತ್ತಿಲ್ದಿರೋ ವಿಚಾರಗಳನ್ನ ನಾವು ತಿಳ್ಕೊಳ್ಳಿಲ್ಲ ಅಂತ ಅಂದ್ರೆ ನಾವು ಬೆಳೆಯೋಕ್ ಸಾಧ್ಯನೇ ಇಲ್ಲ. ಭಯಾನ ನಾವು ಬಿಡ್ಲಿಲ್ಲ ಅಂದ್ರೆ ಯಶಸ್ಸು ನಮಗ್ ಸಿಗೋದೇ ಇಲ್ಲ. ಸೊ ಇದನ್ನ ಅವ್ರು ಹೇಳ್ತಾ ಇರೋದು ಏನಕ್ಕೆ ಅಂದ್ರೆ, ಈ ಮೆಸೇಜ್ನ ನಾಯಿಯಿಂದ ನಾನು ಕಲ್ತೆ, ಹಾಗಾಗಿ ನಾಯಿನೇ ನನ್ನ ಗುರು ಅಂತ ಹೇಳಿದ್ರಂತ. ಮತ್ತೆ ಒಂದಿನ ಹಳ್ಳಿಯಲ್ಲಿ ಮುಂಬತ್ತಿ ಇಟ್ಕೊಂಡು ಒಂದ್ ಹುಡುಗ ನಡ್ಕೊಂಡ್ ಬರ್ತಾ ಇದ್ನಂತೆ. ಇವರು ತಮಾಷೆಗೆ ಅವನ್ ಕಾಲ್ ಎಳಿಯಕ್ಕೆ ಕೇಳಿದ್ರಂತೆ, ಗುರುಗಳು, ನೀನೇನ ಹಚ್ಚಿದ್ದು ದೀಪಾನ ಅಂತ. ಅದಕ್ಕೆ ಅವ್ನು ಹೇಳಿದ್ನಂತೆ ಹೌದು ಅಂತ. ಅದಕ್ಕೆ ಗುರುಗಳು ಕೇಳಿದ್ರಂತೆ, ಬೆಳಕು ಎಲ್ಲಿಂದ ಬಂತು ಅಂತ ಹೇಳ್ತೀಯಾ ಅಂತ ಕೇಳಿದ್ನಂತೆ. ಸಾರಿ, ಕೇಳಿದ್ರಂತೆ ಗುರುಗಳು. ಆಗ ಆ ಹುಡುಗ ಆ ಒಂದು ಮೋಂಬತ್ತಿನ ಉಫ್ ಅಂತ ಆರಿಸ್ಬಿಟ್ನಂತೆ. ಆರಿಸ್ಬಿಟ್ಟು ಈಗ ಬೆಳಕು ಎಲ್ಲಿ ಹೋಯ್ತು ಅಂತ ನೀವ್ ಹೇಳ್ತೀರಾ ಅಂತ ಕೇಳಿದ್ನಂತೆ ಚಿಕ್ಕ ಹುಡುಗ. ತಕ್ಷಣ ಇವ್ರಿಗೆ ಅಯ್ಯೋ ಅಂತ ಅಂದ್ಬಿಟ್ಟು ಸ್ಟಾಪ್ ಆಗ್ಬಿಟ್ರಂತೆ, ಏನ್ ಮಾತಾಡೋದು ಅಂದ್ಬಿಟ್ಟು ಸುಮ್ನೆ ಆಗ್ಬಿಟ್ರಂತೆ. ಆಗ ಆ ಹುಡ್ಗ ಹೇಳ್ದಂತೆ, ಬೆಳಕು ಎಲ್ಲಿಂದ ಬಂತೋ ಅಲ್ಲಿಗೆ ಹೋಯ್ತು ಅಂತ ಹೇಳಿದ್ನಂತೆ. ಆಗ ಇವ್ರಿಗೆ ಅರ್ಥ ಆಯ್ತಂತೆ, ನಾನು ಎಷ್ಟು ದಡ್ಡ, ನಾನೆಲ್ಲ ತಿಳಿದಿರೋನು, ನನ್ಗೆಲ್ಲ ಗೊತ್ತು ಅಂತ ಹೇಳಿ ನಾನು ಅವನ್ನ ರೇಗ್ಸಕ್ ಹೋದೆ, ತಮಾಷೆ ಮಾಡಕ್ ಹೋದೆ, ನನ್ನಲ್ಲಿ ಅಹಂಕಾರದಿಂದ ನಾನು ಇನ್ನೊಬ್ರ ಕಾಲು ಎಳಿಯಕ್ ಹೋದೆ. ಅವತ್ತು ಆ ಹುಡುಗ ನನ್ನ ಅಹಂಕಾರನ ಕಳಚಿ ನನ್ನ ಕಣ್ಣನ್ನ ತೆರೆಸ್ತಾ ಅಂತ. ಅದಕ್ಕೆ ಆ ಹುಡುಗ ನನಗೆ ಗುರು ಆದ ಅಂತ ಹೇಳಿದ್ರಂತೆ. ಹೀಗೆ ನಾವು ಎಲ್ಲ ನಮಗೆ ಗೊತ್ತು ಅಂತ ಒಂದೊಂದ್ಸಲ ರೇಗ್ಸಕ್ ಹೋಗ್ತೀವಿ. ಸುಮ್ಮನೆ ಯೋಚನೆ ಮಾಡಿ, ಎಷ್ಟೋ ಬಾರಿ ಸುಮ್ಮನೆ ಅನ್ವಾಂಟೆಡ್ ಕಾಲು ಎಳೆಯೋದು. ಇವಾಗ ಈಗ ನಾನೇನೋ ಒಂದು ಜೋಕ್ ಮಾಡ್ತೀವಿ, ಅಲ್ಲೊಂದು 4 ಜನ ನಕ್ಬಿಡ್ತಾರೆ, ಮತ್ತೆ ಆ ಜೋಕ್ನ ಒಂದ್ 10 ಸಲ ಮಾಡೋದು, ಓಕೆ, ಆಮೇಲೆ ಬರೀ ಜೋಕ್ನ ಮಾಡ್ತಾನೆ ಇರೋದು. ಅಲ್ಲಿ ನಗ್ತಿರ್ತಾರೆ, ಬಟ್ ಅಲ್ಲಿ ಯಾವ ಮೆಸೇಜ್ ಇರೋದಿಲ್ಲ. ಮೆಸೇಜ್ ಓಕೆ, ಇನ್ನೊಬ್ರನ್ನ ನಾವು ಇಟ್ಕೊಂಡು ಕಾಲೆಳಿತಾ ಇರ್ತೀವಿ, ಅವ್ರಿಗದು ಹರ್ಟ್ ಆಗ್ತಾ ಇರುತ್ತೆ. ಒಂದೇ ಒಂದ್ಸಲ ತಿರುಗಿ ಅವ್ರೇನಾದ್ರೂ ನಮ್ಮ ಮರ್ಯಾದೆನ ತೆಗೆದ್ರೆ ಹೇಗಿರುತ್ತೆ? ಇದೆಲ್ಲ ನಾನು ಮುಂಚೆ ಮಾಡ್ತಾ ಇದ್ದೆ. ನನಗೂ ರಿಯಲೈಸ್ ಆದ್ಮೇಲೆ ಇವಾಗ ಯಾರಿಗೂ ರೇಗ್ಸಕ್ ಹೋಗಲ್ಲ. Because ನಾನ್ ರೇಗ್ಸಿದ್ರೆ ಅವ್ರಿಗೆ ಹರ್ಟ್ ಆಗ್ತಾ ಇದೆ, ನನ್ಗೆ ಗೊತ್ತಿರ್ಲಿಲ್ಲ ಅವ್ರಿಗೆ ಹರ್ಟ್ ಆಗುತ್ತೆ ಅಂತ. ನನಗೆ ಯಾರಾದ್ರೂ ರೇಗ್ಸಿದಾಗ ನನಗೆ ಹರ್ಟ್ ಆಗ್ತಾ ಇತ್ತು. ಅದು ನನಗೆ ಆಮೇಲೆ ಅರಿವಾಯ್ತು, ಓ ನನ್ನನ್ನು ಯಾರಾದ್ರೂ ರೇಗ್ಸಿದಾಗ ನಂಗೆ ಹೆಂಗೆ ನೋವಾಗುತ್ತೋ ಹಾಗೆ ಬೇರೆಯವ್ರಿಗೂ ನೋವಾಗುತ್ತೆ. ಎಷ್ಟೋ ಜನ ನಮ್ಮ ಮೇಲಿರೋ ಗೌರವಕ್ಕೆ ನಮ್ಗೆ ವಾಪಸ್ ತಿರುಗಿ ಮಾತಾಡಲ್ಲ, ಬಿಟ್ರೆ ಮಾತಾಡಿದ್ರೆ ಏನಾಗ್ಬೇಕು? ಅದು ನನಗೆ ಅರ್ಥ ಆದ್ಮೇಲೆನೆ ನಾನು ರೇಗ್ಸೋದನ್ನ ಬಿಟ್ಬಿಟ್ಟೆ. ಇಲ್ಲ, ಅವ್ರು ಅದನ್ನೇ ಹೇಳ್ತಿರೋದು, ಎಲ್ಲ ನಮಗೆ ಗೊತ್ತಿದೆ ಅಂತ ಹೇಳಿ ಸಮ್ಟೈಮ್ಸ್ ನಾವು ಟಾಂಟ್ ಕೊಡಕ್ ಹೋಗ್ತೀವಿ, ಕಾಲೆಳಿಯಕ್ ಹೋಗ್ತೀವಿ, ಬಟ್ ಅದ್ರ ಅವಶ್ಯಕತೆ ಇಲ್ಲ. ಅಹಂಕಾರ ಅಂದ್ರೆ ನನಗಿಂತಾನು ತಿಳಿದಿರೋ ಪ್ರಪಂಚದಲ್ಲಿ ತುಂಬಾ ಜನ ಇದ್ದಾರೆ ಅನ್ನೋ ಸತ್ಯ ಅರ್ಥ ಮಾಡ್ಕೋಬೇಕಾಗಿದೆ. ಆ ಸತ್ಯನ ಆ ಪುಟ್ಟ ಹುಡುಗ ಗುರುಗಳಿಗೆ ಅರ್ಥ ಮಾಡಿಸಿದ್ದಕ್ಕೆ ಆ ಹುಡುಗನೇ ಗುರುಗಳಿಗೆ ಗುರು ಆದ್ರು ಅಂತ. ಕಲಿಯೋ ಮನ್ಸಿದ್ರೆ ಎಲ್ಲರಲ್ಲೂ ಗುರುಗಳು ಕಾಣ್ತಾರೆ ಅನ್ನೋದು ಇದಕ್ಕೆ ಅನ್ಸುತ್ತೆ. ನೆಕ್ಸ್ಟ್ ಅವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಲಿಕೆಗೆ ಚಿಕ್ಕವರು ದೊಡ್ಡವರು ಎಂಬ ಭೇದ ಭಾವ ಇಲ್ಲ. ಅದು ಯಾರೊಬ್ಬರ ಸ್ವತ್ತು ಅಲ್ಲ, ಅದೊಂದು ನಿರಂತರ ಪ್ರಕ್ರಿಯೆ, ಅದಕ್ಕೆ ಕೊನೆ ಮೊದಲು ಅನ್ನೋದಿಲ್ಲ. ಎಲ್ಲದ್ರಿಂದನೂ ಕಲಿಬೋದು. ಸಾಗರ ಹೇಗೆ ಒಂದು ಎಂಡ್ ಇಲ್ಲ ಅನ್ನೋ ತರ ಇರುತ್ತೆ, ಒಂದು ಮಿತಿಯನ್ನ ಹಾಕಿಕೊಳ್ಳದೆ ಇರುತ್ತೋ ಹಾಗೆ ನಾವು ಕೂಡ ಕಲಿಕೆಗೆ ಒಂದು ಮಿತಿ ಅನ್ನೋದು ಇರಬಾರ್ದು. ಹೆಚ್ಚು ಕಲಿತಾ ಕಲಿತಾ ಹೋದಷ್ಟು ಎಲ್ಲವನ್ನೂ ಕಲಿಬೇಕು ಅನ್ನೋ ಮನಸ್ಸು ನಮ್ಮಲ್ಲಿ ಹೆಚ್ಚು ಆಗ್ತಾ ಆಗ್ತಾ ಹೋಗುತ್ತೆ. ಜೊತೆಗೆ ಎಲ್ಲವನ್ನೂ ಕಲಿತಾಗಿದೆ ಅಂತ ಅನ್ಕೊಂಡು ಬಾಕಿ ಇನ್ನೇನು ಉಳಿದ್ಕೊಂಡಿಲ್ಲ ಅನ್ನೋದಾದ್ರೆ ನಮ್ಮಷ್ಟು ಮೂರ್ಖರು ಇನ್ನೊಬ್ರಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿರಂತರ ಕಲಿಕೆ ನಮ್ಮದಾಗ್ಬೇಕು, ನಿರಂತರವಾಗಿ ಕಲಿಬೇಕು. ಯಾವ ಮೂಲದಿಂದನಾದ್ರೂ ಬರ್ಲಿ, ಯಾರಿಂದಲಾದ್ರೂ ಬರ್ಲಿ, ಹೇಗೆ ಬಂದ್ರೂ ಕಲಿಕೆಯನ್ನ ಸ್ವೀಕರಿಸಿ ಅಂತ ಹೇಳ್ತಾ ಇದ್ದಾರೆ.
ಹಾಗಿದ್ದಾಗ ಮಾತ್ರ ಕಲಿಕೆ ದಿನೇ ದಿನೇ ಬೆಳೀತಾ ಹೋಗುತ್ತೆ, ಬೆಳೀತಾ ಹೋಗ್ಲೂಬೇಕು. ಯಾಕಂದ್ರೆ ನಿಜವಾದ ಕಲಿಕೆನೆ ನಮ್ಮಲ್ಲಿ ಒಂದು ಸೃಜನಾತ್ಮಕತೆಯನ್ನ ಬೆಳೆಸುತ್ತೆ, ಒಳ್ಳೆ ಆಲೋಚನೆ ಕಡೆಗೆ ಕರ್ಕೊಂಡೋಗುತ್ತೆ. ಆ ಒಳ್ಳೆ ಆಲೋಚನೆಗಳು ಜ್ಞಾನವನ್ನ ಕೊಡುತ್ತೆ, ಆ ಜ್ಞಾನನೇ ನಮ್ಮ ಜೀವನಕ್ಕೆ ದಾರಿಯನ್ನ ಮಾಡ್ಕೊಡುತ್ತೆ. ಯಾರು ಕಲಿಕೆಯ ಒಂದು ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ನಾನು ಸಂಯುಕ್ತ ಕರ್ನಾಟಕ ಒಂದು ಪೇಪರಲ್ಲಿ, ಓಕೆ, ಸಂಯುಕ್ತ ಕರ್ನಾಟಕ ಪೇಪರಲ್ಲಿ ಎವ್ರಿ ಬುಧವಾರ, ಪ್ರತಿ ಬುಧವಾರ ಒಂದು ಅಂಕಣನ ಬರಿತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಗೆ ಅಂತರಂಗ ಅಂತ ಹೇಳಿ ಒಂದು ಕಾಲಮ್ ಬರಿತಾ ಇದ್ದೀನಿ. ರೀಸೆಂಟಾಗಿ ನನಗೆ ಬರೆಯೋಕ್ಕೆ ಅಂತ ಹೇಳಿ ಒಂದು ಆಪರ್ಚುನಿಟಿ ಸಿಕ್ಕಾಗ ಬರಿತಾ ಇದ್ದೀನಿ. ಅದರಲ್ಲಿ ನಾನು ಫಸ್ಟು ಬರೆದಿರುವಂತಹ ಒಂದು ಲೇಖನ ಯಾವುದು ಅಂದ್ರೆ ವಿದ್ಯಾರ್ಥಿಗಳು ಹೇಗಿರ್ಬೇಕು ಅಂತ. ಯಾವ ವಿದ್ಯಾರ್ಥಿಗೆ ಬರ್ದಿದ್ದೀನಿ ಅಂದ್ರೆ ಸಾಯೋವರೆಗೂ ಎಲ್ಲರೂ ವಿದ್ಯಾರ್ಥಿಗಳೇ ಅಂತ ಬರ್ದಿದ್ದೀನಿ. ಯಾಕೆ ಅಂದ್ರೆ ನನಗೆ ಅರ್ಥ ಆಯ್ತು, ಎಂಡಿಲ್ಲ. ಒಂದು ಯಾವ್ದಾದ್ರು ಒಂದು ಜಾಬಿಗೆ ಎಂಡಿಲ್ಲ ಅಂದ್ರೆ ಮೇ ಬಿ ಅದು ವಿದ್ಯಾರ್ಥಿಯ ಕೆಲಸ ಅಂತ ಹೇಳ್ಬೋದು. ಸೊ ವಿದ್ಯಾರ್ಥಿ ಆಗಿದ್ದಾಗ, ವಿದ್ಯಾರ್ಥಿಯ ಮನಸ್ಥಿತಿ ಇದ್ದಾಗ, ಕಲಿಕೆಯ ಮನಸ್ಥಿತಿ ಇದ್ದಾಗ ಜೀವನದಲ್ಲಿ ಏನನ್ನಾದ್ರೂ ನಾವು ಎದುರಿಸ್ಬೋದು. ಎಲ್ಲಾದ್ರಲ್ಲೂ ಕಲಿಬೇಕು, ಎಲ್ಲರಿಂದ ಕಲಿಬೇಕು. ಅಹಂಕಾರವನ್ನ ಬಿಟ್ಟಾಗ ಕಲಿಕೆ ಹೆಚ್ಚಾಗುತ್ತೆ, ಕಲಿಕೆ ಹೆಚ್ಚಾದಾಗ ಅಹಂಕಾರ ತಾನಾಗಿ ಹೋಗುತ್ತೆ. ಹಾಗಾಗಿ ಇಲ್ಲಿ ನಾವು ಏನು ಕಲಿತಾನೆ ಹೋಗ್ಬೇಕು. ಯಾವಾಗ ನಾವು ಕಲಿತೀವಿ ಆಗ ಕೃತಜ್ಞತೆ ಪಟ್ಟಿ ಹೆಚ್ಚಾಗುತ್ತೆ. ಒಬ್ರಿಂದನೇ ಇಬ್ಬರಿಂದನ ನಾವು ಇವತ್ತು ಕಲ್ತಿರೋದು. ಯಾರೇ ಆಗಿರ್ಬೋದು, ಜೀವನದಲ್ಲಿ ತುಂಬಾ ಜನರಿಂದ ಕಲ್ತಿದ್ದಾರೆ. ಆದ್ರೆ ಆ ಕಲಿಕೆನ ನೀವು ಪಾಸಿಟಿವ್ ಆಗಿ ತಗೊಂಡಿದ್ದೀರೋ ಅಥವಾ ನೆಗೆಟಿವ್ ಆಗಿ ತಗೊಂಡಿದ್ದೀರೋ ಅನ್ನೋದು ನಿಮಗ್ ಬಿಟ್ಟಿದ್ದು. ಆದ್ರೆ ಕಲಿಬೇಕು ಅನ್ನೋ ಮನಸ್ಥಿತಿ ಇದ್ರೆ ನೆಗೆಟಿವ್ ಸಿಚುಯೇಷನ್, ನೆಗೆಟಿವ್ ಪೀಪಲ್ ಅಲ್ಲೂ ಕಲಿಬೋದು. ಸೊ ಹಾಗಾಗಿ ಕಲಿಕೆಗೆ ಮಿತಿ ಇಲ್ಲ ಅನ್ನೋದೇ ಈ ಕತೆ. ಹೇಗಿದೆ ಗುರುಗಳು ಹೇಳಿದ ಕತೆ? ಗುರುಗಳಿಗೆ ಎಷ್ಟೊಂದ್ ಜನ ಗುರುಗಳಿದಾರಲ್ಲ, ಹಾಗೆ ಇವತ್ತು ಯಾರೆಲ್ಲ ದೊಡ್ಡ ದೊಡ್ಡ ಗುರುಗಳಾಗಿದ್ದಾರೆ, ಮಾಸ್ಟರ್ಸ್ ಇದ್ದಾರೆ, ಅವರೆಲ್ರಿಗೂ ಹಿಂದೆ ಸಾವಿರಾರು ಮಾಸ್ಟರ್ಸ್ಗಳಿದ್ದಾರೆ, ಸಾವಿರಾರು ಗುರುಗಳಿದ್ದಾರೆ. ಅವರ ಪರಿಸ್ಥಿತಿಗಳೇ, ಅವರ ಜೀವನನೇ ಅವರಿಗೆ ಗುರುವಾಗಿದೆ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಕಲಿಕೆಯನ್ನ ಹೆಚ್ಚು ಮಾಡ್ತಾ ಹೋಗೋಣ, ಕಲಿಕೆಯ ಒಂದು ಮನಸ್ಥಿತಿಯನ್ನ ಡೆವಲಪ್ ಮಾಡ್ಕೊಳ್ಳೋಣ, ಕಲಿಯೋದಕ್ಕೆ ನಾವು ಫಸ್ಟ್ ಪ್ರಿಯಾರಿಟಿ ಕೊಡೋಣ. ಕಲಿಕೆ ಯಾರು ಮಾಡ್ತಿರ್ತಾರೆ ಅವರು ಒಳ್ಳೆ ರೀತಿ ಬದುಕ್ತಿರ್ತಾರೆ. ಅದಷ್ಟೇ ಈ ಒಂದು ಕಥೆಯ ಸಾರಾಂಶವಾಗಿದೆ. Thank you.